Hi friends, welcome to Sahana Kairuchi.
Hi friends,
ಇವತ್ತು ನೋಡ್ರಿ ಫ್ರೆಂಡ್ಸ್, ನಾನು ಸಾಯಂಕಾಲ ಟೀ ಟೈಮ್ snacks samosa pocket ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ ರೀ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನೆಲ್ ನೋಡೋದಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಇದು ನೋಡ್ರಿ ಫ್ರೆಂಡ್ಸ್, ಇವತ್ತು ನಾನು ಭಾಳ ಈಸಿ ಮೆಥಡ್ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ ರೀ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಒಂದ್ ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡ್ರಿ ಫ್ರೆಂಡ್ಸ್. ನೀವು ಕೂಡ ಇವತ್ತು ನಾನು ಮಾಡೋ ತರ samosapocket ಮನೆ ಒಳಗೆ ಟ್ರೈ ಮಾಡಿ ಹೆಂಗಾಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳೋದನ್ನ ಮರಿಬೇಡ್ರಿ. ಬರ್ರಿ, ಇವಾಗ samosapocket ಯಾವ ತರ ಮಾಡೋದು, ಅದಕ್ಕೆ ಸಾಮಗ್ರಿಗಳು ಏನೇನ್ ಬೇಕಂತ ನೋಡೋಣ. ಈಗ ನೋಡ್ರಿ, ನಾವು 1 ಕಪ್ ಆಗುವಷ್ಟು ಮೈದಾ ಹಿಟ್ಟು ತಗೊಂಡೇವ್ರಿ. ಇದು 100 ಗ್ರಾಮ್ನಷ್ಟಿದೆ ನೋಡ್ರಿ. ಇವಾಗ ಮೊದ್ಲಿಗೆ ಇದನ್ನ ಪೂರ್ತಿ ಸಾನಿಸ್ಕೊಳ್ಳೋಣ್ರಿ. ಹಿಟ್ಟು ನೋಡ್ರಿ, ಯಾವಾಗ್ಲೂ ಯೂಸ್ ಮಾಡೋಕ್ಕಿಂತ ಮುಂಚೆ ಸಾನಿಸಿನೇ ತಗೋಬೇಕು ನೋಡ್ರಿ ಫ್ರೆಂಡ್ಸ್. ಈ ತರ ಪೂರ್ತಿ ಚಲೋತ್ನಾಗೆ ಸಾನಿಸ್ಕೊಳ್ಳೋಣ್ರಿ.
ನೋಡ್ರಿ ಫ್ರೆಂಡ್ಸ್, ಒಂದು ಸ್ವಲ್ಪ ಉಪ್ಪು ರೀ ರುಚಿಗೆ ತಕ್ಕಷ್ಟು ಹಾಕೊಳಕತ್ತೈತಿ ಹಿಟ್ಟೊಳಗೆ. ನೋಡ್ರಿ ಫ್ರೆಂಡ್ಸ್, ಒಂದು ಅರ್ಧ ಸ್ಪೂನಷ್ಟು ಅಜ್ವಾನ್ ರೀ ಹಾಕೊಳಕತ್ತೇನೆ ರೀ. ಅದನ್ನ ಸ್ವಲ್ಪ ತಿಕ್ಕಿ ಕೈಲೇ ಮ್ಯಾಶ್ ಮಾಡಿ ಹಾಕೊಂಬಿಡೋಣ.
ಅಂದ್ರೆ ಫ್ಲೇವರ್ ಚಲೋ ಬರ್ತೈತಿ ನೋಡ್ರಿ ಫ್ರೆಂಡ್ಸ್. ಹಿಟ್ಟೊಳಗ ಅಜ್ವಾನ ಫ್ಲೇವರ್ ಬರ್ಬೇಕಂದ್ರೆ ಈ ತರ ಕೈಯಿಂದ ಒಂದ್ ಸ್ವಲ್ಪ ಮ್ಯಾಶ್ ಮಾಡಿ ಹಾಕೋಬೇಕ್ರಿ.
ಆಮ್ಯಾಗ ಸ್ವಲ್ಪ ತುಪ್ಪ ರೀ.
ಒಂದೆರಡು ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಳ್ಳೋಣ್ರಿ. ಇದರಿಂದ ನೋಡ್ರಿ ಫ್ರೆಂಡ್ಸ್, ಕ್ರಿಸ್ಪಿಯಾಗಿ ಆಗ್ತಾವ ನೋಡ್ರಿ ಸಮೋಸ, ಕ್ರಿಸ್ಪಿಯಾಗಿ ಆಗ್ತಾವ್ರಿ, ಮೆತ್ತಗಾಗೋದಿಲ್ರಿ. ಈ ತರ ತುಪ್ಪ ಹಾಕಿ ಕೈಯಿಂದ ನೋಡ್ರಿ ಪೂರ್ತಿ ಈ ತರ ಮ್ಯಾಶ್ ಮಾಡ್ಕೊಳ್ಳೋಣ್ರಿ. ಹಿಟ್ಟಿನ ಜೊತೆ ತುಪ್ಪ ಮಿಕ್ಸ್ ಮಾಡ್ಕೊಂತ ನೋಡ್ರಿ ಈ ತರ ಚಲೋತ್ನಾಗಿ ಕಲಸ್ಕೊಳ್ಳೋಣ್ರಿ.
ನೋಡ್ರಿ ಫ್ರೆಂಡ್ಸ್, ಈ ಥರ ಹಿಟ್ಟು ರೀ ಆಗ್ಬೇಕು ನೋಡ್ರಿ. ಈ ಥರ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಂಡ್ಮ್ಯಾಗ ಈ ಥರ ರೀ ಆಗ್ಬೇಕು ನೋಡ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ್ರೆ ನಾದ್ಕೊಂಬಿಡೋಣ್ರಿ ನಾವು.
ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಹಿಟ್ಟು ನೋಡ್ರಿ ಪೂರ್ತಿ ಈ ತರ ಚಲೋತ್ನಾಗಿ ನಾದ್ಕೊಂಡು ನೋಡ್ರಿ. ಇದು ಜಾಸ್ತಿ ಗಟ್ಟಿನೂ ಅಲ್ಲ ರೀ, ಜಾಸ್ತಿ ಸಾಫ್ಟು ಅಲ್ಲ ನೋಡ್ರಿ ಫ್ರೆಂಡ್ಸ್. ಈ ತರ ಒಂದು ಮೀಡಿಯಂ ಹದದೊಳಗೆ ನಾದ್ಕೋಬೇಕು ನೋಡ್ರಿ. ಈಗ ಇದನ್ನ ಏನಿಲ್ಲ ಅಂದ್ರೆ ಒಂದು ಅರ್ಧ ತಾಸಾದ್ರ ನೆನಿಲಿಕ್ಕೆ ಬಿಡ್ಬೇಕು ನೋಡ್ರಿ. ಇಲ್ಲಾಂದ್ರೆ ಒಂದು 15ರಿಂದ 20 ನಿಮಿಷ ಆದ್ರೂ ನೆನಿಲಿಕ್ಕೆ ಬಿಡೋಣ್ರಿ. ಈಗ ನೋಡ್ರಿ, ನಾವು ಒಂದು 8ರಿಂದ 9 ಆಲೂಗಡ್ಡೆ ತಗೊಂಡೇವಿ ನೋಡ್ರಿ, ಕುದಿಸ್ಕೊಂಡು ತಗೊಂಡೇವ್ರಿ. ಇದನ್ನ 2 ವಿಸಲ್ ಮಾಡಿಸ್ಕೊಂಡೇವ್ರಿ. ಈಗ ನೋಡ್ರಿ, ಇದನ್ನ ಈ ರೀತಿಯಾಗಿ ಪೂರ್ತಿ ತುರಿದ್ಕೊಳ್ಳೋಣ್ರಿ. ನೀವು ಇಲ್ಲಾಂದ್ರೆ ಮ್ಯಾಶ್ ಕೂಡ ಮಾಡ್ಕೋಬಹುದು ನೋಡ್ರಿ. ಈ ತರ ಪೂರ್ತಿ ತುರಿದ್ಕೊಳ್ಳೋಣ್ರಿ. ಈಗ ರೀ ಫ್ರೆಂಡ್ಸ್, ಸಮೋಸ ಹಿಟ್ಟಂತೂ ರೆಡಿ ಮಾಡ್ಕೊಂಡಿವ್ರಿ. ಈಗ ಮಸಾಲ ರೆಡಿ ಮಾಡ್ಕೊಳಕ್ ನೋಡ್ರಿ, ಗ್ಯಾಸಿನ ಮ್ಯಾಗ ಒಂದ್ ಪಾತ್ರೆ ಬಿಸಿ ಮಾಡಕ್ ಇಟ್ಕೊಂಡಿನ್ರಿ. ಇದ್ರೊಳಗ್ರಿ ಒಂದ್ 2 ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಈಗ ರೀ ಎಣ್ಣೆ ಪೂರ್ತಿ ಬಿಸಿ ಆತ್ರಿ. ಇದ್ರೊಳಗ ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆ ಹಾಕೊಳ್ಳೋಣ್ರಿ. ಈ ತರ ನೋಡ್ರಿ, ಜೀರಿಗೆ ಒಂದ್ ಸ್ವಲ್ಪ ಚಟಪಟ ಅಂದ್ಮೇಲೆ ಇದ್ರೊಳಗ ಒಂದ್ 3 ಹಸಿಮೆಣಸಿನ್ಕಾಯಿ ನೋಡ್ರಿ ಫ್ರೆಂಡ್ಸ್, ಈ ತರ ಸಣ್ಣಗೆ ಕಟ್ ಮಾಡಿ ತಗೊಂಡ್ರಿ ನೋಡ್ರಿ, ಇದನ್ನ ಹಾಕೊಳ್ಳೋಣ್ರಿ. ಈಗ ರೀ ಅರ್ಧ ಟೀ ಸ್ಪೂನ್ ಅಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ. ಹಾಕಿ ನೋಡ್ರಿ, ಇದನ್ನ ಈ ತರ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಎಣ್ಣೆ ಒಳಗ. ಈಗ ರೀ ಇದೆಲ್ಲ ಹಸಿ ವಾಸನೆ ಹೋದ್ರಿ. ಈಗ ಇದ್ರೊಳಗ 1 ಟೀ ಸ್ಪೂನ್ ಅಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ಗ್ಯಾಸಿನ ಫ್ಲೇಮ್ ಮಾತ್ರ ಪೂರ್ತಿ ಲೋ ಇರ್ಬೇಕು ನೋಡ್ರಿ. ಒಂದ್ 1/4 ಟೀ ಸ್ಪೂನ್ ಅಷ್ಟು ಅರಿಶಿನ, ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಗರಂ ಮಸಾಲ, ಅರ್ಧ ಟೀ ಸ್ಪೂನ್ ಅಷ್ಟು ಧನಿಯಾ ಪುಡಿ ಹಾಕೊಳ್ಳೋಣ್ರಿ.
ಇದ್ರ ಜೊತೆಗೇನೆ ಅರ್ಧ ಟೀ ಸ್ಪೂನ್ ಜೀರಾ ಪೌಡರ್ ಹಾಕೊಳ್ಳೋಣ್ರಿ. ಇದ್ರೊಳಗೆ ನೋಡ್ರಿ ಜೀರಿಗೆ ಹಾಗೇನೆ ಜೀರಾ ಪೌಡರ್ ಎರಡು ಕೂಡ ಯೂಸ್ ಮಾಡ್ಬೇಕ್ರಿ. ಇದ್ರ ಜೊತೆಗೇನೆ ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಚಾಟ್ ಮಸಾಲ ಹಾಕೊಳ್ಳೋಣ್ರಿ. ಇದು ಹುಳಿ ಹುಳಿಯಾಗಿ ಫ್ಲೇವರ್ ಕೊಡ್ತೈತಿ ನೋಡ್ರಿ ಸಮೋಸದಲ್ಲಿ. ಈಗ ಇದನ್ನೆಲ್ಲ ಒಂದ್ ಸ್ವಲ್ಪ ಈ ತರ ಚಲೋತ್ನಾಗ ಇಷ್ಟ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಜಾಸ್ತಿ ಏನು ಫ್ರೈ ಮಾಡ್ಬಾರ್ದು ನೋಡ್ರಿ, ಹೊತ್ತು ಬಿಡ್ತಾವ್ರಿ ಇಲ್ಲಂದ್ರ. ಈಗ ಇದ್ರೊಳಗ ವಟಾಣಿ ಹಾಕೊಳ್ಳೋಣ್ರಿ. ನಾವು ನೋಡ್ರಿ ಇದನ್ನ ವಟಾಣಿನ ಒಂದ್ 8 ಗಂಟೆಗಳ ಕಾಲ ನೆನೆಸಿಟ್ಟಿದ್ ನೋಡ್ರಿ ನೀರೊಳಗ, ಇದನ್ನ ಹಾಕೊಳ್ಳೋಣ್ರಿ. ನೀವು ಬೇರೆ ವಟಾಣಿ ಆದ್ರೂ ಯೂಸ್ ಮಾಡ್ಬೋದು ನೋಡ್ರಿ ಫ್ರೆಂಡ್ಸ್, ಫ್ರೆಶ್ ಆಗಿ ಸಿಗ್ತಾವಲ್ರಿ ಅವು. ಈಗ ಈ ವಟಾಣಿ ಕಾಳು ಹಾಕಿ ಇದನ್ನ ಈ ತರ ಚಲೋತ್ತಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನ ಇದ್ರ ಜೊತೆ 1 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಳೋಣ್ರಿ ಈ ಮಸಾಲೆ ಜೊತೆ. ಈಗ ವಟಾಣಿ ನೋಡ್ರಿ ಒಂದ್ ಸ್ವಲ್ಪ ಚಲೋತ್ತಾಗಿ ಫ್ರೈ ಮಾಡ್ಕೊಂಡಿರಿ. ಈಗ ಇದ್ರೊಳಗ ನಾವು ಆಲೂಗಡ್ಡೆ ಏನು ಈ ತರ ತುರ್ಸ್ಕೊಂಡು ಇಟ್ಕೊಂಡಿದ್ವಲ್ರಿ, ಇದನ್ನ ಹಾಕೊಳ್ಳೋಣ್ರಿ. ಆಲೂಗಡ್ಡೆ ಹಾಕೊಂಡ್ರಿ ಇದನ್ನ ಈ ತರ ಪೂರ್ತಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಂತ ಪೂರ್ತಿ ಲೋ ಫ್ಲೇಮ್ ಒಳಗ್ ನೋಡ್ರಿ ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ಅಂದ್ರೆ ಚಲೋತ್ನಾಗಿ ಬೇಯಿಸ್ಕೊಳ್ಳೋಣ್ರಿ. ಈಗ ನಾವು ನೋಡ್ರಿ ಆಲೂಗಡ್ಡೆ ಈ ತರ ಪೂರ್ತಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಂತ ಸ್ವಲ್ಪ ಬೇಯಿಸ್ಕೊಂಡಾದ್ಮೇಲೆ ಇದ್ರೊಳಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಉಪ್ಪು ನೋಡ್ರಿ ಲಾಸ್ಟಿಗೆ ಹಾಕೋರಿ ಫ್ರೆಂಡ್ಸ್. ಉಪ್ಪು ಹಾಕಿ ಕೂಡ ನೋಡ್ರಿ ಈ ತರ ಪೂರ್ತಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಲಾಸ್ಟಿಗೆ ನೋಡ್ರಿ ಇದ್ರೊಳಗ ಒಂದ್ ಸ್ವಲ್ಪ ಸಣ್ಣಗೆ ಕಟ್ ಮಾಡ್ರೆ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಹಾಕೊಂಡ್ರಿ ಇದನ್ನ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡ್ರೆ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಳ್ಳೋಣ್ರಿ. ಆಫ್ ಮಾಡಿ ನೋಡ್ರಿ ಇದು ಸ್ವಲ್ಪ ತಣ್ಣಗಾಗಕ್ ಬಿಡೋಣ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಈ ಪ್ರಮಾಣದಲ್ಲಿ ಉಳ್ಳಿ ಮಾಡ್ಕೊಂಡೇವಿ ನೋಡ್ರಿ. ಈಗ ಮಸಾಲೆ ತಣ್ಣಗಾಗೋವರೆಗೂ ನೋಡ್ರಿ ಇದನ್ನ ಚಲೋತ್ನಾಗಿ ಲಟ್ಟಿಸ್ಕೊಳ್ಳೋಣ್ರಿ. ಲಟ್ಟಿಸ್ಕೊಂಡು ನೋಡ್ರಿ ಶೀಟ್ ರೆಡಿ ಮಾಡ್ಕೊಳ್ಳೋಣ್ರಿ. ಈ ಪ್ರಮಾಣದಲ್ಲಿ ನಾವು ಚಪಾತಿ ಮಾಡ್ತೀವಲ್ರಿ ಫ್ರೆಂಡ್ಸ್, ಅಷ್ಟು ಆ ಪ್ರಮಾಣದಲ್ಲಿ ಉಳ್ಳಿ ತಗೋಬೇಕು ನೋಡ್ರಿ. ತಗೊಂಡಿದ್ದನ್ನ ಈ ರೀತಿಯಾಗಿ ಪೂರ್ತಿ ಲಟ್ಟಿಸ್ಕೊಳ್ಳೋಣ್ರಿ. ಇದು ದಪ್ಪ ಇರಬಾರ್ದ್ರಿ, ಸ್ವಲ್ಪ ತೆಳ್ಳಗಿರ್ಬೇಕ್ರಿ, ಅಂದ್ರೆ ಕ್ರಿಸ್ಪಿಯಾಗಿ ಆಗ್ತಾವ ನೋಡ್ರಿ. ನಾವು ದಪ್ಪವಾಗಿ ಲಟ್ಟಿಸ್ಕೊಂಡ್ಬಿಟ್ರೆ ಮೆತ್ತಗಾಗ್ತಾವ್ರಿ ಸಮೋಸ, ತಿನ್ನುವಾಗ ಅಷ್ಟು ಟೇಸ್ಟ್ ಅನ್ಸೋದಿಲ್ಲ ರೀ. ಈ ಥರ ರೌಂಡಾಗಿ ಒಂದು ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೊಳ್ಳೋಣ್ರಿ. ಒಣ ಹಿಟ್ಟು ಹಚ್ಚಿ ಲಟ್ಟಿಸ್ಕೋಬೇಕು ನೋಡ್ರಿ. ಈಗ ನೋಡ್ರಿ ಈ ಥರ ಪೂರ್ತಿ ಚಲೋತ್ನಾಗಿ ತೆಳ್ಳಗೆ ಲಟ್ಟಿಸ್ಕೊಂಡೇವಿ ನೋಡ್ರಿ. ಈಗ ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದ್ರಿ ನಿಮಗೆ ಎಷ್ಟು ತೆಳ್ಳಗೆ ಲಟ್ಟಿಸ್ಕೊಂಡೇವಿ ನೋಡ್ರಿ ನಾವು. ಈಗ ಇದ್ರ ಸೈಡ್ ಪೂರ್ತಿ ಈ ಥರ ಚೌಕಾಕಾರವಾಗಿ ಕಟ್ ಮಾಡ್ಕೊಳ್ಳೋಣ್ರಿ. ಅಂದ್ರೆ ಸಮೋಸ ಶೇಪ್ ಚಲೋ ಬರಲಿ ಅಂತ ನೋಡ್ರಿ. ಈ ಥರ ನೋಡ್ರಿ ಕಟ್ ಮಾಡ್ಕೊಳ್ಳೋಣ್ರಿ ಚೌಕಾಕಾರವಾಗಿ. ಈಗ ನೋಡ್ರಿ ಮತ್ತೆ ಈ ಥರ ಕಟ್ ಮಾಡ್ಕೊಳ್ಳೋಣ್ರಿ. ಅಂದ್ರೆ ಈ ಥರ ಒಂದ್ಸಲ ಲಟ್ಟಿಸಿದಾಗ ಮತ್ತೆ ನಾಲ್ಕು ಸಮೋಸ ಆಗ್ತಾವ ನೋಡ್ರಿ. ಈ ಥರ ಚೌಕಾಕಾರವಾಗಿ ಕಟ್ ಮಾಡ್ಕೊಳ್ಳೋಣ್ರಿ.
ಈ ಥರ ನೋಡಿರಿ ಫ್ರೆಂಡ್ಸ್.
ಈಗ ಇದೇ ಥರ ಪೂರ್ತಿ ರೆಡಿ ಮಾಡ್ಕೊಳ್ಳೋಣ್ರಿ ಶೀಟ್ನ. ಈಗ ನೋಡ್ರಿ, ಈಗ ಒಂದು ಶೀಟ್ ತೊಗೊಂಡೇನ್ರಿ ನಾನು. ಈಗ ಇದ್ರೊಳಗೆ ನಾವೇನು ಮಸಾಲೆ ರೆಡಿ ಮಾಡ್ಕೊಂಡೇವಲ್ರಿ, ಇದು ಪೂರ್ತಿ ತಣ್ಣಗಾಗೈತ್ರಿ. ಇಷ್ಟು ಪ್ರಮಾಣದಲ್ಲಿ ತೊಗೊಳ್ಳೋಣ್ರಿ. ಈ ಥರ ನೋಡ್ರಿ, ಇದ್ರ ಮೇಲ್ಗಡೆ ಇಟ್ಕೊಂಡು ಇವಾಗ ಈ ಸುತ್ತಲೇ ನೀರು ಹಚ್ಕೊಳ್ಳೋಣ್ರಿ. ಅಂದ್ರೆ ನೀರು ಹಚ್ಕೊಂಡ್ರೆ ಅಂಟತೈತೆ ನೋಡ್ರಿ. ಈ ಥರ ನೋಡ್ರಿ, ಚಲೋತ್ನಾಗಿ ನೀರು ಹಚ್ಕೊಳ್ಳೋಣ್ರಿ. ನಾಲ್ಕು ಕಡೆ ನೀರು ಹಚ್ಕೋಬೇಕ್ರಿ. ಈ ಥರ ನೀರು ಹಚ್ಕೊಂಡು ನೋಡ್ರಿ, ಈ ಥರ ಮಡಚ್ಕೊಳ್ಳೋಣ್ರಿ. ಈ ಥರ ನೋಡ್ರಿ, ಇದ್ರ ಮೇಲ್ಗಡೆ ಇದನ್ನು ಹಾಕೊಳ್ಳೋಣ್ರಿ. ಈ ಥರ ಮಾಡಿದ್ದಾದ್ಮೇಲೆ ಈ ಥರ ಪ್ರೆಸ್ ಮಾಡ್ಕೊಳ್ಳೋಣ್ರಿ. ಈ ಥರ ಸೈಡ್ ನೋಡ್ರಿ ಫ್ರೆಂಡ್ಸ್, ಬಿಡಿ ಬಿಡಿಯಾಗಿರಬಾರ್ದ್ರಿ ಅದು. ಈ ಥರ ಪ್ರೆಸ್ ಮಾಡ್ಕೊಳ್ಳೋಣ್ರಿ. ಅಂದ್ರೆ ನಾವು ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಚಲೋತ್ನಾಗ ಇರುತ್ತೆ ರೀ. ಇದೇನಾದರೂ ಈ ಥರ ಚಲೋತ್ನಾಗಿ ಪ್ರೆಸ್ ಮಾಡಲಿಲ್ಲ ಅಂದ್ರೆ ಎಣ್ಣೆ ಒಳಗೆ ಪೂರ್ತಿ ಮಸಾಲೆ ಹೋಗ್ಬಿಡುತ್ತೆ ರೀ. ಈ ಥರ ನಾವು ಮಾಡ್ಕೊಂಡ್ರೆ ನಮ್ಮ pocketsamosa ರೆಡಿ ಆಯ್ತು ನೋಡ್ರಿ. ಈಗ ಇನ್ನೊಂದನ್ನು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡ್ರಿ. ಈಗ ಮತ್ತೆ ಒಂದು ಶೀಟ್ ತೊಗೊಂಡೇನ್ರಿ. ಇದ್ರೊಳಗೆ ಮಸಾಲೆ ನೋಡ್ರಿ, ಇದು ಇಷ್ಟು ಪ್ರಮಾಣದಲ್ಲಿ ತೊಗೊಳ್ಳೋಣ್ರಿ. ಇಷ್ಟು ಪ್ರಮಾಣದಲ್ಲಿ ತೊಗೊಂಡು ಈಗ ಸುತ್ತಲೂ ನಾಲ್ಕು ಸೈಡ್ ಈ ಥರ ಚಲೋತ್ನಾಗಿ ನೀರು ಹಚ್ಕೊಳ್ಳೋಣ್ರಿ. ಅಂದ್ರೆ ನೀರು ಹಚ್ಕೊಂಡ್ರೆ ಜಲ್ದಿ ಅಂಟ್ಕೊಳತ್ರಿ, ಎಲೆ ಬಿಡೋದಿಲ್ರಿ, ಬಿಡಿ ಬಿಡಿ ಆಗೋದಿಲ್ರಿ, ಜಲ್ದಿ ಅಂಟ್ಕೊಳತ್ರಿ. ಈ ಥರ ನೋಡ್ರಿ, ಇದನ್ನು ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ, ನಾಲ್ಕು ಮೂಲೆ ಈ ಥರ ಚಲೋತ್ನಾಗಿ ಪ್ರೆಸ್ ಮಾಡ್ಕೊಳ್ಳೋಣ್ರಿ. ಈ ಥರ ಪ್ರೆಸ್ ಮಾಡ್ಕೊಂಡ್ರೆ ನಮ್ಮ pocketsamosa ರೆಡಿ ಆಗ್ತಾವೆ ನೋಡ್ರಿ. ಈಗ ಇದೇ ಥರ ಪೂರ್ತಿ pocketsamosa ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಾನು ಇದು ರೆಡಿ ಮಾಡ್ಕೊಳ್ಳೋದಂತ ತೋರಿಸಿದೀನಿ. ಈಗ ಇದನ್ನ ಫ್ರೈ ಮಾಡ್ಕೊಳ್ಳೋಣ್ರಿ. ಫ್ರೈ ಮಾಡಕ್ ನೋಡ್ರಿ, ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಬಿಸಿ ಮಾಡಕ್ ಇಟ್ಕೊಂಡೇನ್ರಿ. ಎಣ್ಣೆ ಜಾಸ್ತಿ ಬಿಸಿ ಮಾಡ್ಕೋಬಾರ್ದು ನೋಡ್ರಿ, ಒಂದ್ ಸ್ವಲ್ಪ ಮೀಡಿಯಂ ಟು ಲೋ ಫ್ಲೇಮ್ ಬಿಸಿ ಮಾಡ್ಕೋಬೇಕ್ರಿ. ಜಾಸ್ತಿ ಹೈ ಫ್ಲೇಮ್ ಬಿಸಿ ಮಾಡ್ಕೊಂಡ್ರೆ ಜಲ್ದಿ ಇದು ಬೇಯೋದಿಲ್ರಿ, ಇವು ಮೆತ್ತಗಾಗ್ಬಿಡ್ತಾವ್ರಿ ಫ್ರೆಂಡ್ಸ್. ಈ ಥರ ನೋಡ್ರಿ, ಇವಾಗ ಇದರಲ್ಲಿ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ pocketsamosa ಹಾಕೊಳ್ಳೋಣ್ರಿ. ಇದನ್ನ ಹಾಕಿದ ತಕ್ಷಣ ಹೊಳಸ್ಬಾರ್ದು ನೋಡ್ರಿ. ಇದನ್ನ 1 ನಿಮಿಷಗಳ ಕಾಲ ಪೂರ್ತಿ ಲೋ ಟು ಮೀಡಿಯಂ ಫ್ಲೇಮ್ ಒಳಗ ಇದನ್ನ ಇದೇ ತರ ಫ್ರೈ ಆಗಾಕ್ ಬಿಡೋಣ್ರಿ. ಈಗ ನೋಡ್ರಿ, 1 ನಿಮಿಷಗಳ ಕಾಲ ಚಲೋತ್ನಾಗಿ ಬೇಯಿಸ್ಕೊಂಡು ಈಗ ಇದನ್ನ ಈ ರೀತಿಯಾಗಿ ಹೊಳಿಸಿ ಹಾಕೊಳ್ಳೋಣ್ರಿ. ಈ ತರ ಹೊಳಿಸಿ ಹಾಕೊಂತ ನೋಡ್ರಿ, ಇದನ್ನ ಒಂದು 6ರಿಂದ 7 ನಿಮಿಷಗಳ ಕಾಲ ಪೂರ್ತಿ ಮೀಡಿಯಂ ಟು ಲೋ ಫ್ಲೇಮ್ ಒಳಗ ಫ್ರೈ ಮಾಡ್ಕೋಬೇಕ್ರಿ. ಅಂದ್ರ ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಆಗೋ ತರ ನೋಡ್ರಿ ಇದನ್ನ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಈ ತರ ಪೂರ್ತಿ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಆದು ನೋಡ್ರಿ ನಮ್ಮ pocketsamosa. ಈಗ ಇದನ್ನ ಒಂದ್ ಪ್ಲೇಟ್ ಒಳಗೆ ತಕೊಳ್ಳೋಣ್ರಿ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ pocketsamosa ಎಷ್ಟು ಕ್ರಿಸ್ಪಿ ಆಗ್ಯಾವ ನೋಡ್ರಿ, ಎಷ್ಟು ಮಸ್ತಾಗಿ ಆಗ್ಯಾವ ನೋಡ್ರಿ. ನೋಡ್ತಿರ್ಬೋದ್ರಿ ಎಷ್ಟು ಕ್ರಿಸ್ಪಿಯಾಗಿ ಆಗ್ಯಾವ ನೋಡ್ರಿ. ಹಾಗೇನೆ ಒಳಗಡೆ ಮಸಾಲ ಕೂಡ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗೈತ್ರಿ. ತಮನ್ನ ನೋಡ್, ಸಮೋಸ ಹೆಂಗಾಗ ನಮ್ಮ ಟೇಸ್ಟ್ ಮಾಡಿ ಹೇಳ.
ನೋಡ, ತಮ್ಮಣ್ಣ ಟೇಸ್ಟ್ ಮಾಡಿ ಹೇಳ.
ಹಗರ ಹಗರ ಒಮ್ಮೆಲೆ ತಿನ್ನಿ ಪೂರ್ತಿ.
ಸೂಪರ್ ಆಗೈತೆ, ಮಸ್ತ್ ಆಗ್ಯಾವ.
ಮಾಮಿ ಹೆಂಗಾಗ್ಯಾವ ಸಮೋಸ?
ಓಮ ತಡಿ, ಇನ್ನ ತಡಿ, ಟೇಸ್ಟ್ ನೋಡಿಲ್ಲ ಇನ್ನ.
ಬರೀ ನೋಡಾತಿಯಲ್ಲ, ಅದ ಟೇಸ್ಟ್ ನೋಡು. ತಮನ್ನ ನೋಡ್ ಮಾಮಿ, ಈಗ ನಾಲ್ಕನೇದ್ ನೋಡೋದು.
ಹೌದಾ?
ಈಗ ಎರಡನೇದು.
ಅವ್ರು ಹೇಳಿದ್ದು ನೋಡಂಗ ತಿನ್ನಾಕತ್ತಿಯಲ್ಲ.
ಏ ಟೇಸ್ಟ್ ಮಾಡಿ ಹೇಳಿ ಮಾಮಿ.
ಮಸ್ತಾಗ್ಯಾವ ಸಣ್ಣ, ಮಸ್ತಾಗ್ಯಾವ, ಬಾಯಾಗ ನೋಡು.
ಚಲೋ ಆಗ್ಯಾವ?
ಸೂಪರ್ ಆಗ್ಯಾವ. ಸಾಕ್ ಬಿಡ್ರಿ.
ಏ ಇಸೇ ದೇಖ್ ಬೆಸ್ತಾನೆ.
ಎಂತ ಸರಿಯಾಗಿಲ್ಲ ಇವು.
ಹ್ಮ್.
ಹಾ,
ನೀ ಹೇಳಿ ಮಾಮಿ, ಕರೆಕ್ಟ್ ಹೆಂಗಾಗ್ಯಾವ?
ಭಾಳ ಸೂಪರ್ ಆಗ್ಯಾವ ಸಣ್ಣ.
ಇವು ಸರಿಯಾಗಿಲ್ಲ.
ಇನ್ನೂ ಒಂದು ತಿಂತಾನ ಮಾಮಿ.
ಅವ ಬೇಡ, ಅವು ತಿನ್ನಾಕ ನಾವು ಏನು ಸಂಬಂಧ ಸರಿಯಾಗಿಲ್ಲ ಅವು.
ಅವ್ ತಿನ್ನಂಗಿಲ್ಲನ್ರಿ ಇವ್? ನಾವು ನಮ್ಮ ಮನೆಗೆ ಸರಿಯಾಗಿಲ್ಲ ಅಂತ ಸಣ್ಣ, ನಾವು ತಗೊಂಡ್ ಹೋಗ್ತೀವಿ.
ಸರಿಯಾಗಿಲ್ಲ ಇವು.
ಸರಿಯಾಗಿದ್ದು ನೀವು ತಿನ್ನುವಂತ್ರಿ. ನಿಜವಾಗ್ಲೂ ಸಣ್ಣ ಭಾಳ ಸೂಪರ್ ಆಗ್ಯಾವ ಫ್ರೆಂಡ್ಸ್, ಭಾಳ ಚಲೋ ಆಗ್ಯಾವ್ರಿಪ್ಪ. ನೀವು ಬೇಕಂದ್ರೆ ಮನೆಯೊಳಗೆ ಒಂದ್ಸಲ ಟ್ರೈ ಮಾಡ್ರಿ. ಸೂಪರ್ ಅಂದ್ ಸೂಪರ್ ಆಗ್ಯಾವ. ಅಂಗಡಿ ಅಂಕ ರುಚಿನ ಮರ್ತಾ ಬಿಡ್ತೀರಿ ನೀವು, ಮನೆಯೊಳಗೆ ಮಾಡ್ಕೊಂಡ್ ತಿಂತೀರಿ. ಹಿಂಗ ಮಕ್ಳಿಗೆ ಕೊಟ್ರ ಅಂಕರ ಇನ್ನ ಕೊಡ್ಲಿ
ನೀ ಮಾಡ್ತಾನ
ಅಯ್ಯೋ.
ಖರೆ ಸಣ್ಣ, ಭಾಳ ಚಲೋ ಆಗ್ಯಾವ ಬಿಡು.
ಮತ್ತೊಂದು ಒಂದು.
ನೀವು ನೋಡ್ರಿ, ಈ ತರ ಸಮೋಸ ಏನಾದ್ರು ಮಕ್ಳಿಗೆ ಮಾಡ್ಕೊಟ್ರೆ ಮಕ್ಳು ಅಂಕ್ರಿ ಒಂದ್ 5 ನಿಮಿಷ ಖಾಲಿ ಮಾಡ್ತಾರ ನೋಡ್ರಿ. ಆ ತರ ಒಂದು ರೆಸಿಪಿ ರೀ ಇದು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ಯಾವ್ರಿ. ಇದು ಸಾಯಂಕಾಲ ಟೀ ಜೊತೆ ಆಗ್ಲಿ ಅಥವಾ ಹಾಗೆ snacks ಟೈಪ್ ಕೂಡ ಮಾಡ್ಕೊಂಡ್ ತಿನ್ಬೋದು ನೋಡ್ರಿ. ಇವತ್ ನಾವು ಮಾಡಿದ್ದ samosapocket ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.